ರಾಮರ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಮತ್ತೊಂದು ನಮ್ಮದೇ ಕ್ಷೇತ್ರದ ಹಿರಿಯ ನಾಯಕರಾದಂತ ಮಾಜಿ ಉಪಮಹಾಪೌರರಾದಂತ ಹರೀಶ್ ಅವ್ರನ್ನ ಬೆಂಗಳೂರು ನಗರ ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇದು ಕಾಕತಾಳೀಯ ಅನ್ಬೋದು, ಆದ್ರೆ ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೆ ಬೆಳವಣಿಗೆ ಒಳ್ಳೆ ಬೆಳವಣಿಗೆಗಳು. ಹಾಗಾಗಿ ಅಂತ ನಿರ್ಧಾರ ಕೈಗೊಂಡಂತ ನಮ್ಮ ರಾಜ್ಯ ನಾಯಕರಿಗೆ ಧನ್ಯವಾದಗಳನ್ನ ತಲುಪಿಸ್ತೀನಿ. ಮತ್ತೆ ಇದೇ ಸಂದರ್ಭದಲ್ಲಿ ಉತ್ತರ ಜಿಲ್ಲಾ ಅಧ್ಯಕ್ಷರಾದಂತ ಹರೀಶ್ ಅವ್ರಿಗೂ ಕೂಡ ಅಭಿನಂದನೆ ತಲುಪಿಸ್ತಾ, ಮತ್ತೆ ಅವರ ಮುಂದಿನ ದಿನಗಳು ಸುಖಕರವಾಗಿರ್ಲಿ ಮತ್ತೆ ಆರೋಗ್ಯಕರವಾಗಿರ್ಲಿ, ಮತ್ತೆ ಎಲ್ಲಾ ಕಾರ್ಯಕರ್ತರನ್ನ ನಿಷ್ಠೆಯಿಂದ ಕೆಲಸ ಮಾಡಿದಂತ ಹಳೆ ಕಾರ್ಯಕರ್ತರನ್ನ ಗುರುತಿಸಿ ಅವ್ರನ್ನ ಮುನ್ನೆಲೆಗೆ ತರುವಂತ ಕೆಲಸ ಕಾರ್ಯಗಳನ್ನ ಅವ್ರು ಮಾಡ್ಬೇಕು ಅಂತ ಅವರಲ್ಲಿ ಮನವಿ.
ಬೆಂಗಳೂರು ಉತ್ತರ ಜಿಲ್ಲಾ ನೂತನವಾಗಿ ಜವಾಬ್ದಾರಿಯನ್ನು ವಹಿಸಿಕೊಟ್ಟಂತ ಮಾಜಿ ಬಿಬಿಎಂಪಿ ಉಪ ಮಹಾಪೌರರಾದಂತ ಎಸ್ ಹರೀಶ್ ಅಣ್ಣವ್ರಿಗೆ ಮೊದಲನೇದಾಗಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಮತ್ತೆ ಇವತ್ತು ವಿಶೇಷವಾದಂತಹ ಶ್ರೀರಾಮನ ಪುನರ್ ಪ್ರತಿಷ್ಠಾಪನಾ ದಿನ ಇವತ್ತು ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಇನ್ನು ನಮ್ಮ ಬೆಂಗಳೂರು ಉತ್ತರ ವಲಯದಲ್ಲಿ ಪಕ್ಷದ ಸಂಘಟನೆ ಇನ್ನೂ ಅತ್ಯುತ್ತಮವಾಗಿ ಬೆಳೆಸ್ಲಿ. ಯಾಕಂದ್ರೆ ಆ ಚಾತುರ್ಯ, ಸಂಘಟನಾತ್ಮಕ ಗುಣ ಅವರಲ್ಲಿದೆ. ಇದರಿಂದ ಪಕ್ಷದ ಕಾರ್ಯಕರ್ತರಿಗೂ ಪಕ್ಷದ ಮುಖಂಡರಿಗೂ ಅವ್ರ ಆಸ್ತಿ ಆಗ್ಲಿ ಅಂತ ಮತ್ತೊಮ್ಮೆ ಅವ್ರಿಗೆ ಎಲ್ಲರ ಪರವಾಗಿ ಶುಭಾಶಯನ ಕೋರ್ತೇನೆ.
ನನ್ನ ಸೌಭಾಗ್ಯ, ರಾಮರ ಪ್ರಾಣ ಪ್ರತಿಷ್ಠಾಪನೆ ಐನೂರು ವರ್ಷ ಆದ ಮೇಲೆ ಅದೇ ದಿನ ನಮ್ಮ ಮಂಡಲ ಅಧ್ಯಕ್ಷರು, ನಮ್ಮ ಸ್ನೇಹಿತರುಗಳು, ನಮ್ಮ ಮುಖಂಡರುಗಳು ಬಂದು ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಒಂದು ಕಾಕತಾಳೀಯ ಅಂದ್ರೆ ಶ್ರೀರಾಮಂದು ಪುನರ್ವಸು ನಕ್ಷತ್ರ, ನಂದು ಪುನರ್ವಸು ನಕ್ಷತ್ರ. ನನ್ಗೂನು ವನವಾಸ ಆದ್ಮೇಲೆ ಒಂದು ಅಧಿಕಾರ ಸಿಕ್ಕಿದೆ. ಖಂಡಿತವಾಗ್ಲೂ ಒಳ್ಳೇದ್ ಮಾಡ್ತೀನಿ. ನಮ್ಮೆಲ್ಲ ಕಾರ್ಯಕರ್ತರ ಹಿತರಕ್ಷಣೆ ಕಾಪಾಡ್ತೀನಿ. ನಮ್ಮ ಮೊದಲು ಈಗ ಇರುವಂತ ಗುರಿ ಮೋದಿ ಅವ್ರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡ್ಬೇಕು, ನಾನೂರು ಸೀಟ್ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡಿ ಫಸ್ಟ್ ಅವ್ರನ್ನ ಗೆಲ್ಸಿ ಪ್ರಧಾನಮಂತ್ರಿ ಮಾಡಿದ್ಮೇಲೆ ನಮ್ಗೆ, ಯಾಕಂದ್ರೆ ನಮ್ಮ ಪಕ್ಷದಲ್ಲಿ ಹೇಳ್ಕೊಂಡಿರೋದು ನೇಷನ್ ಫಸ್ಟ್, ಪಾರ್ಟಿ ನೆಕ್ಸ್ಟ್, ಆಮೇಲೆ ನಾನು ಅಂತ. ಸೊ ಫಸ್ಟ್ ನೇಷನ್ ಫಸ್ಟ್ ಅಂದ್ರೆ ಮೋದಿ ಅವ್ರಿಗೆ ಗೆಲ್ಸ್ಬೇಕು. ಆಮೇಲೆ B B M P election ಮತ್ತೊಂದು ಮಾತಾಡ್ತೀವಿ. ಖಂಡಿತವಾಗ್ಲೂ B B M P election ಅಲ್ಲಿ ಅಧಿಕಾರ ನಾವೇ ಹಿಡಿತೀವಿ. ಆದ್ರೆ ಈಗ ನಮ್ಮ ಮೊದಲನೇ ಗುರಿ ನರೇಂದ್ರ ಮೋದಿ ಅವರು, ನನ್ನ ಕನಸನ್ನ ನನ್ಸು ಮಾಡಿದಂತ ವ್ಯಕ್ತಿನ ಪ್ರಧಾನಮಂತ್ರಿ ಮತ್ತೊಮ್ಮೆ ಮಾಡ್ಬೇಕಂತ ನನ್ನ ಆಸೆ. ಎಂಟು ಕ್ಷೇತ್ರ ಇದೆ ನಮ್ಮ ವಾರ್ಡ್ಗಳು. ಎಂಟು ವಾರ್ಡ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಬಾವುಟ ಆರಿಸುವ ಮುಖಾಂತರ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬಲಿಷ್ಠತನವನ್ನ ತೋರಿಸ್ತೀವಿ.
ಚುನಾವಣಾ ಬರ್ತೈತಿ.
ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡೋ ಅಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ಮೇಲೆ ಮಿಕ್ಕಿದ್ದೆಲ್ಲ ಮಾತಾಡ್ತೀವಿ.
ಭದ್ರಕೋಟೆ ಇದು ಉಳಿಸ್ಕೊಳ್ತೀರಾ ಈ ಸಾರಿ ನಮ್ಮ ತಮ್ಮ ಅಧ್ಯಕ್ಷತೆಯಲ್ಲಿ?
ಖಂಡಿತವಾಗ್ಲೂ ಇದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ, ಯಾರು ಬಂದ್ರು ಇದನ್ನ ಅಲ್ಲಾಡ್ಸಕ್ ಆಗಲ್ಲ. ಹಿಂದೆ ಎಲ್ಲ ಭಾರಿ ಪ್ರಯತ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲಿ ಮೂರನ್ನು ಮೂರು ನಾವು ಗೆಲ್ತೀವಿ. ಕಳೆದ ಬಾರಿ ಇಪ್ಪತ್ತೈದು ಸೀಟ್ ಗೆದ್ದಿದ್ವಿ, ಈ ಸಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಕರ್ನಾಟಕ ರಾಜ್ಯದಲ್ಲಿ ಗೆಲ್ತೀವಿ.
ಸಂತೋಷವಾದ ದಿನ. ಯಾಕೆಂದ್ರೆ ಇಡೀ ನಾಡಲ್ಲ, ರಾಜ್ಯಗಳಲ್ಲ, ಇಡೀ ನಮ್ಮ ಭಾರತ ದೇಶ ಸಂತೋಷದಲ್ಲಿದೆ. ಯಾಕೆಂದ್ರೆ ಇವತ್ತ ರಾಮನ ಆ ದೇವರ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಹಾಗಾಗಿ ಈ ದಿನ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಆ, ನಮ್ಮ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದಂಥ ಗೋಪಾಲನ ನೇತೃತ್ವದಲ್ಲಿ ಒಂದು ಅದ್ದೂರಿಯಾದ ಆ, ರಾಮದೇವರ ಕಾರ್ಯಕ್ರಮ, ಆ, ತಾರಕ ಯಜ್ಞಗಳೆಲ್ಲ ನಡೀತಾ ಇದೆ. ಹಾಗಾಗಿ ಈ ದಿನ ನಮ್ಮ ಮಹಾಲಕ್ಷ್ಮಿ ಆ, ಏನು ಬೆಂಗಳೂರು ಉತ್ತರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ಎಸ್ ಹರೀಶಣ್ಣನವರು ಇವತ್ತೆಲ್ಲರೂ ಸೇರಿ ನಾವು ಅವ್ರನ್ನ ಪದಗ್ರಹಣದ ಕಾರ್ಯಕ್ರಮ ಜೊತೆಗೆ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಮಂಡಲದಲ್ಲಿ ಇಡೀ ಎಲ್ಲ ಕಾರ್ಯಕರ್ತರು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ವಿ. ಹಂಗಾಗಿ ಅವ್ರಿಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ, ನಮಸ್ಕಾರ.
ನಮ್ಮ ಉತ್ತರ ಜಿಲ್ಲೆಯ ಅಧ್ಯಕ್ಷರಾದಂಥ ಹರೀಶ್ ಅಣ್ಣವ್ರಿಗೆ ಶುಭಾಶಯಗಳು. ಭಾಳಷ್ಟು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯುವ ಮೋರ್ಚಾ ಅಧ್ಯಕ್ಷರಾಗಿ ಮತ್ತು ಅವರು ಮೀಡಿಯಾ ಇನ್ಚಾರ್ಜ್ ಆಗಿ ಭಾಳಷ್ಟು ಕೆಲಸ ಮಾಡ್ಕೊಂಡ್ಬಂದಿದ್ರು. ಇವತ್ತು ನಮಗೆಲ್ರಿಗೂ ಮಹಾಲಕ್ಷ್ಮಿ ಲೇಔಟಲ್ಲಿರುವಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಬೆಂಗಳೂರಲ್ಲಿರುವಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ಸಂತೋಷ. ಯಾಕೆಂದರೆ ಹರೀಶ್ ಅಣ್ಣ ಅವ್ರದ್ದೇ ಆದಂಥ ರೀತಿಯಲ್ಲಿ ಪಕ್ಷದ ಸಂಘಟನೆಗೆ ಭಾಳಷ್ಟು ಕೆಲಸ ಮಾಡ್ಕೊಂಡ್ಬಂದಿದ್ದಾರೆ. ಇವತ್ತು ಮೊನ್ನೆ ನಡೆದಂಥ ಚುನಾವಣೆಗಳಲ್ಲಿ ಇರ್ಬೋದು ಮತ್ತು ಹಿಂದೆ ಚುನಾವಣೆಗಳಿರ್ಬೋದು, ರಥಗಳು ಮಾಡೋದ್ರಿಂದ ಹಿಡಿದು ಭಾರತೀಯ ಜನತಾ ಪಾರ್ಟಿಯ ಚುನಾವಣೆ ಸಂಘಟನೆ ವಿಷಯದಲ್ಲಿ ಅವ್ರದ್ದೇ ಆದಂಥ ಅವ್ರದ್ದು ಕೊಡುಗೆ ಇದೆ. ಅವ್ರು ಇವತ್ತು ಅಧ್ಯಕ್ಷರಾಗಿರೋದು ನಮಗೆಲ್ರಿಗೂ ಕೂಡ ಭಾಳ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಅಧಿಕಾರ ಸಿಕ್ಕಲಿ ಅಂತ ದೇವರಲ್ಲಿ.
ನಮ್ಮೆಲ್ಲರ ಅಸ್ಮಿಯತೆ ಶ್ರೀರಾಮ ಅಯೋಧ್ಯೆಯಲ್ಲಿ ಪುನರ್ ಪ್ರತಿಷ್ಠಾಪನೆ ಆಗ್ತದೆ ಸುಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಎಸ್ ಹರೀಶ್ ಅಣ್ಣನವರಿಗೆ ಶುಭ ಹಾರೈಸಲು ನಮ್ಮ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಮತ್ತೆಲ್ಲ ತಂಡ ಇವತ್ತು ಬಂದು ಅವರಿಗೆ ಶುಭ ಹಾರೈಸಿದ್ರಿ. ಈ ಪುಣ್ಯ ದಿನ ದಿನ ದಿವಸದಂದು ಅವರಿಗೆ ಶುಭ ಹಾರೈಸಿರುವ ಈ ಸಂದರ್ಭದಲ್ಲಿ ಉನ್ನತ ಮಟ್ಟದಲ್ಲಿ ನಮ್ಮ ಜಿಲ್ಲೆಯನ್ನು ಮುಂದುವರಿಸಲಿ ಅವರು ಅಂತ ಹೇಳ್ತಾ ಎಲ್ರಿಗೂ ಅಯೋಧ್ಯೆ ಶ್ರೀರಾಮ ಮಂದಿರ ಏನು ಉದ್ಘಾಟನಾ ಸಂದರ್ಭದಲ್ಲಿ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ ರಾಮ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಜೈ ಶ್ರೀರಾಮ್.
ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಾಗಿ ಬಂದಿರುವಂಥ ಹರೀಶಣ್ಣ ಅವ್ರಿಗೆ ಶುಭಾಶಯನ ಕೋರೋದಕ್ಕೆ ನಾವೆಲ್ಲರೂ ಸೇರಿ ಇವತ್ತು ಬಂದಿದ್ದೀವಿ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ನಮ್ಮ ಎಲ್ಲ ಜನಗಳನ್ನ, ಕಾರ್ಯಕರ್ತರನ್ನು ಒಳ್ಳೆ ಮುಂದಾಳತ್ವದಲ್ಲಿ ಮುನ್ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಭಾಗದ ಮುಖಂಡರು, ಹರೀಶ್ ಅವರು ಆಚರಣೆ ಮಾಡ್ತಾ ಇದ್ದಾರೆ. ಅವರು ನಾವು ಬಂದು ಅವ್ರು ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಬಂದಿದ್ದೇವೆ. ಅವರು ಒಂದಷ್ಟು ನಿಯಮವನ್ನು ಮಾಡಿಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೀಗೆ ನಡೀಬೇಕು ಅಂತ ಒಂದಷ್ಟು ವಿಷಯವನ್ನು ತಿಳ್ಕೊಂಡಿದ್ದಾರೆ. ಅವರು ಪಾರ್ಟಿನ ಕಟ್ಟಕ್ಕೆ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಗೋಪಾಲಣ್ಣನ ಗೆಲುವಿಗೋಸ್ಕರ ಅವರು ಹೊರಗೆ ಬಂದು ಒಂದಷ್ಟು ಅವರು ಅವ್ರ ತಂಡ ಪಾರ್ಟಿ ವತಿಯಿಂದ ಒಂದಷ್ಟು ಕೆಲಸವನ್ನು ಮಾಡಿದ್ದಾರೆ. ನಮಗೂ ಭಾಳ ಖುಷಿ ಆಗ್ತದೆ. ಮುಂದೆ ಬರುವ ಚುನಾವಣೆಯಲ್ಲಿ ಅವರ ಗೆಲುವಿಗೆ ನಾವೆಲ್ಲರೂ ಸಿದ್ಧತೆಯಾಗಿ ನಿಂತ್ಕೊಂಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.